ಹಳ್ಳಿ ಮಧ್ಯದಲ್ಲಿ ಒಂದು ಚಿಕ್ಕ ಟೀ ಸ್ಟಾಲ್. ಹೆಸರು ತಿಮ್ಮಪ್ಪ ಟೀ ಪಾಯಿಂಟ್. ಆದ್ರೆ ಹಳ್ಳಿಯವರು ಅದನ್ನು ಸುದ್ದಿ ಕೇಂದ್ರ ಅಂತಲೇ ಕರೆಯುತ್ತಿದ್ರು. ಏಕೆಂದ್ರೆ ಅಲ್ಲಿ ಚಹಾ ಕಡಿಮೆ, ಮಾತು ಜಾಸ್ತಿ. ತಿಮ್ಮಪ್ಪನಿಗೆ ಟೀ ಮಾಡೋದ್ ಗೊತ್ತು, ಆದ್ರೆ ಲೆಕ್ಕ ಹಾಕೋದು ಬರೋದಿಲ್ಲ. ಒಂದು ಟೀ ಐದು ರೂಪಾಯಿ ಅಂತ ಬೋರ್ಡ್ ಹಾಕಿದ್ರು ಯಾರಿಗೆ ಎಷ್ಟು ಕೊಡ್ಬೇಕು ಅನ್ನೋದು ಅವನಿಗೆ ದಿನಕ್ಕೊಂದು ರೀತಿಯೇ. ಒಂದು ದಿನ ಬೆಳಗ್ಗೆ ಮಾಮೂಲಿ ಹಾಗೆ ತಿಮ್ಮಪ್ಪ ಅಂಗಡಿ ತೆರೆದ. ಮೊದಲ ಗ್ರಾಹಕ ಗುಂಡಪ್ಪ. ತಿಮ್ಮಪ್ಪ, ಒಂದು ಸ್ಟ್ರಾಂಗ್ ಟೀ ಅಂದ. ತಿಮ್ಮಪ್ಪ ಟೀ ಕೊಟ್ಟ. ಗುಂಡಪ್ಪ ಐದು ರೂಪಾಯಿ ಕೊಟ್ಟ. ತಿಮ್ಮಪ್ಪ ಹೇಳ್ದ, ಇನ್ನೂ ಎರಡು ರೂಪಾಯಿ ಕೊಡಪ್ಪ. ಗುಂಡಪ್ಪ ಗಾಬರಿಯಾಗಿ ಕೇಳ್ದ, ಏಕೆ? ನೀನ್ ಸ್ಟ್ರಾಂಗ್ ಅಂದೆ ಅಲ್ವಾ? ಸ್ಟ್ರಾಂಗ್ ಅಂದ್ರೆ ಎಕ್ಸ್ಟ್ರಾ ಚಾರ್ಜ್. ಅಷ್ಟ್ರಲ್ಲಿ ಹತ್ರ ಕುಳ್ತಿದ್ದ ಚಿಕ್ಕಣ್ಣ ನಕ್ಬಿಟ್ಟ. ಅಯ್ಯೋ ತಿಮ್ಮಪ್ಪ, ಹಾಗಾದ್ರೆ ನಾನ್ ವೀಕ್ ಟೀ ಕುಡಿದ್ರೆ ನೀನೇ ನನಗ್ ಹಣ ಕೊಡ್ಬೇಕಾ? ಅಂಗಡಿಯೆಲ್ಲ ನಗು. ಇನ್ನೇನು, ಅಷ್ಟ್ರಲ್ಲಿ ಶಿವಮ್ಮ ಅತ್ತಿಂದ ಓಡ್ಕೊಂಡು ಬಂದ್ಲು. ತಿಮ್ಮಪ್ಪ, ನನ್ ಮಗ ಪರೀಕ್ಷೆಗ್ ಹೋಗ್ತಿದ್ದಾನೆ, ಒಂದು ಟೀ ಕೊಡಪ್ಪ, ಬುದ್ಧಿ ಬರ್ಲಿ. ತಿಮ್ಮಪ್ಪ ಗಂಭೀರವಾಗಿ ಹೇಳ್ದ, ಅಕ್ಕ, ಬುದ್ಧಿ ಬರೋ ಟೀ ನನ್ಗಿನ್ನೂ ಸಪ್ಲೈ ಆಗಿಲ್ಲ. ಶಿವಮ್ಮ ತಲೆಗ್ ಕೈ ಹಾಕ್ಕೊಂಡು, ಹಾಗಾದ್ರೆ ನೀನು ಯಾವ ಟೀ ಕುಡ್ದು ಅಂಗಡಿ ಮಾಡ್ತಾ ಇದೀಯೋ? ಮತ್ತೆ ನಗು. ಅಷ್ಟ್ರಲ್ಲಿ ಊರಿನ ಪೋಸ್ಟ್ ಮ್ಯಾನ್ ಕೃಷ್ಣಪ್ಪ ಬಂತು. ತಿಮ್ಮಪ್ಪ, ನಿನ್ ಹೆಸ್ರಿಗೆ ಲೆಟರ್ ಬಂದಿದೆ. ತಿಮ್ಮಪ್ಪ ಖುಷಿಯಾಗಿ, ಓಹೋ, ನನ್ಗೆ ಲೆಟ್ರಾ? ಯಾರ್ ಕಳ್ಸಿದ್ರು? ಕೃಷ್ಣಪ್ಪ ಹೇಳ್ದ, ಕರೆಂಟ್ ಬಿಲ್. ತಿಮ್ಮಪ್ಪನ ಮುಖ ಒಣಗಿತು. ಅಯ್ಯೋ, ಇದು ಲೆಟ್ರೇನಾ? ಅಷ್ಟ್ರಲ್ಲಿ ಮಾಸ್ಟರ್ ರಾಮಣ್ಣ ಅಂಗ್ಡಿಗ್ ಬಂದು, ತಿಮ್ಮಪ್ಪ, ನೀನಿವತ್ತು ಟೀ ಬೆಲೆ ಹೆಚ್ಚಿಸಿದ್ಯಾ? ಇಲ್ಲ ಮಾಸ್ಟ್ರೇ. ತಿಮ್ಮಪ್ಪ. ರಾಮಣ್ಣ ಕೇಳ್ದ, ಹಾಗಾದ್ರೆ ನಿನ್ನೆ ನಾಲ್ಕು ರೂಪಾಯಿ ಇತ್ತು, ಇವತ್ತು ಆರು ರೂಪಾಯಿ ಯಾಕೆ? ತಿಮ್ಮಪ್ಪ ತಲೆ ಕೆರೆಯುತ್ತಾ, ನಿನ್ನೆ ಟೀ ಚಿಕ್ಕ ಕಪ್ಪು, ಇವತ್ತು ದೊಡ್ಡ ಕಪ್ಪು, ದೊಡ್ಡ ಮನಸ್ಸು ದೊಡ್ಡ ಬೆಲೆ. ರಾಮಣ್ಣ ನಿಟ್ಟುಸಿರು ಬಿಡ್ತಾ, ನೀನು ವ್ಯಾಪಾರಿ ಅಲ್ಲ, ತತ್ವಜ್ಞಾನಿ. ಮಧ್ಯಾಹ್ನ ಹೊತ್ತಿಗೆ ಅಂಗಡಿ ತುಂಬ ಜನ. ಯಾರೋ ಹೇಳ್ತಾರೆ ತಿಮ್ಮಪ್ಪನ್ ಟೀ ಕುಡಿದ್ರೆ ನಿದ್ದೆ ಬರಲ್ಲ, ಇನ್ನೊಬ್ಬ ಅವನ ಲೆಕ್ಕ ಕೇಳಿದ್ರೆ ನಿದ್ದೆ ಬಿಟ್ ಹೋಗುತ್ತೆ. ಅಷ್ಟ್ರಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಸವಣ್ಣ ಬಂದು ಘೋಷಣೆ ಮಾಡ್ದ, ನಾಳೆಯಿಂದ ಹಳ್ಳಿಯಲ್ಲಿ ಸ್ವಚ್ಛತೆ ಅಭಿಯಾನ. ತಿಮ್ಮಪ್ಪ ತಕ್ಷಣ ಕೇಳ್ದ, ಅದಕ್ಕೆ ನನ್ ಟೀ ಸ್ಟಾಲ್ ಸೇರುತ್ತಾ? ಬಸವಣ್ಣ ಕಣ್ಣು ದೊಡ್ಡದ್ ಮಾಡಿ, ಏಕೆ? ಇಲ್ಲಿ ದಿನವೂ ಇಷ್ಟು ಮಾತಾಗುತ್ತೆ, ಸ್ವಚ್ಛ ಮಾಡ್ಬೇಕಲ್ಲ. ಮತ್ತೆ ಎಲ್ರೂ ಗೊಳ್ಳಂತ ನಗದ್ರು. ಸಂಜೆ ವೇಳೆಗೆ ಅಂಗಡಿ ಮುಚ್ಚುವಾಗ ತಿಮ್ಮಪ್ಪ ಲೆಕ್ಕ ಹಾಕ್ತಿದ್ದ. ಒಂದ್ ರೂಪಾಯಿ, ಎರಡು ರೂಪಾಯಿ, ಐದ್ ರೂಪಾಯಿ. ಕೊನೆಗೆ ತಲೆ ತಿರುಗಿತು. ಚಿಕ್ಕಣ್ಣ ಕೇಳ್ದ, ಎಷ್ಟು ಲಾಭ ಆಯಿತು ತಿಮ್ಮಪ್ಪ? ತಿಮ್ಮಪ್ಪ ನಿಟ್ಟುಸಿರು ಬಿಡ್ತಾ ಹೇಳ್ದ, ಲಾಭ ಗೊತ್ತಿಲ್ಲ, ಆದ್ರೆ ನಗುವಿಗೆ ಕೊರತೆ ಇಲ್ಲ. ಅವತ್ತು ಎಲ್ರೂ ಒಪ್ಕೊಂಡ್ರು, ತಿಮ್ಮಪ್ಪನ ಟೀ ಸ್ಟಾಲ್ನಲ್ಲಿ ಟೀಗಿಂತ ನಗುನೇ ಸ್ಟ್ರಾಂಗ್.